ನಮಸ್ತೆ.
ನಮಸ್ತೆ ಗುರುಗಳೇ.
ನಮಸ್ತೆ. ಏನಪ್ಪ ಹೆಸರು?
ಗುರುಜಿ, ನನ್ನ ಹೆಸರು ಉದಯ್ ಶಂಕರ್ ಅಂತ, ದಾವಣಗೆರೆ.
ಉದಯ್ ಶಂಕರ್, ದಾವಣಗೆರೆಯಿಂದ. ಎಷ್ಟು ವಯಸ್ಸು ಉದಯ್ ಶಂಕರ್?
ಗುರುಗಳೇ, ನನಗೆ ಈಗ 52ರಿಂದ 53 ಇರ್ಬೋದು, ಒರಿಜಿನಲ್ ಡೇಟ್ ಆಫ್ ಗೊತ್ತಿಲ್ಲ.
Okay, fine.
ಸಮಸ್ಯೆ ಏನಂದ್ರೆ, ನನಗೆ ಆಧ್ಯಾತ್ಮಿಕ ಮತ್ತು ಇದೆಲ್ಲ ಬಹಳ ಚಿಕ್ಕಂದಿಂದ ನಮ್ಮ ಅಜ್ಜಿಯವರೆಲ್ಲ ಹೇಳ್ಕೊಟ್ರಿಂದ ಅದ್ರ ಬಗ್ಗೆ ಬಹಳ ಸ್ವಲ್ಪ ಒಲವಿದೆ.
ಹ್ಮ್. ಓಕೆ.
ನಾನು ಕಮರ್ಷಿಯಲ್ ಆಗು ಇದ್ದೀನಿ, ಆ ಥರ ಪೂರ್ತಿ ಇನ್ವಾಲ್ವ್ಮೆಂಟ್ ಇಲ್ಲ.
ಹ್ಮ್. ಓಕೆ.
ಏನಂದ್ರೆ ನಮ್ಮ ಶ್ರೀಮತಿಯವ್ರಿಗೆ ಇದು ಎಲ್ಲ ಸ್ವಲ್ಪ ಇಷ್ಟ ಆಗಲ್ಲ. ಅವಾಗ ಇವಾಗ ಕ್ರಾಶ್ ಆಗ್ತಾ ಇರುತ್ತೆ.
ಓಕೆ. ಓಕೆ.
ನನ್ನ ಆಧ್ಯಾತ್ಮಿಕ ದೇವ್ರ ಬಗ್ಗೆ ಈ ತರ ಇರ್ಬೇಕು ಅಂತ ನಿಮ್ಮೆಲ್ಲ ನಿಮ್ಮಂತ ಗುರುಗಳಿಂದ ಕೆಲವೊಂದು ಪ್ರವಾದಿ ಕೇಳಿರ್ತೀವಲ್ಲ, ಅದನ್ನ ಅಳವಡಿಸ್ಕೊಂಡು ಜೀವನದಲ್ಲಿ ಹೋಗ್ಬೇಕು ಅನ್ನೋದೊಂದು.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ದೈವತ್ವದ ಕಡೆಗೆ ಜಾಸ್ತಿ ಒಲವು.
ಓಕೆ.
ಈ ಯೂನಿವರ್ಸಲ್ ದೇವರು, ಅದನ್ನ ಒಳಗೆ ನಾವಿದೀವಿ.
ಓಕೆ.
ಆತನ ಆರಾಧನೆ ನಮ್ಗೆ ಒಂದ್ 20 ನಿಮಿಷ ಒಂದ್ ಗಂಟೆ ಪ್ರೇಯರ್ ಮಾಡೋದು, ಅದು ಮಾಡೋದನ್ನೋ ಭಾವನೆ ಇದೆ ನನಗೆ.
ಹ್ಮ್ ಹ್ಮ್. Very good. ಹ್ಮ್.
ಆ ತರ ಒಂದು ಹೋಗ್ಬೇಕಂತ ಇದ್ದೀನಿ.
ಓಕೆ.
ಅದರಲ್ಲಿ ಇದು ಒಂದ್ ಸ್ವಲ್ಪ ನಮ್ಮ ಮನೆಯವರು ಒಂದೊಂದ್ಸರಿ ಕ್ರಾಶ್ ಮಾಡ್ತಾ ಇರ್ತಾರೆ.
ಓಕೆ.
ಅಂದ್ರೆ ಅವರಿಗೆ ಕಮರ್ಷಿಯಲ್ ಹೊರಗಡೆ ಈ ತರ ಹೋಗೋದು, ತಿನ್ನೋದು, ಊಟ ಮಾಡೋದು. ನನಗೆ ಈ ಆ ತರ ಹೋಗಿ ಹೊರಗಡೆ ಹೋಗಿ ತಿನ್ನೋ ಅಭ್ಯಾಸ ಇಷ್ಟ ಆಗಲ್ಲ.
ಹ್ಮ್ ಹ್ಮ್.
ನಮ್ಮ ಮನೇಲಿ ನಾವು ಸಾತ್ವಿಕ ಆಹಾರ ಬಗ್ಗೆ ಬಹಳ ಇಷ್ಟ ಅವ್ರಿಗೆ.
ಹ್ಮ್.
ಅದು ಸ್ವಲ್ಪ ಅವ್ರ ತಿಳುವಳಿಕೆ ಕಡಿಮೆ, ಅವಾಗ ಕ್ರಾಶ್ ಆಗ್ತಿರುತ್ತೆ.
ಹ್ಮ್ ಹ್ಮ್.
ಬಟ್ ನಾನು ನಿಮ್ಮೆಲ್ಲ ಗುರುಗಳ ಆಶ್ವಾಸನ ಪೇಷನ್ಸ್ ಆಗಿ ತಾಳ್ಮೆ ಅಂತ ತಕ್ಕಂತ ಹೋಗ್ತಾ ಇರ್ತೀನಿ.
ಹ್ಮ್.
ಬಟ್ ನಿಮಗೆ ನನಗೊಂದು ಗುರುವಾಕ್ಯ ಬೇಕಾಗಿತ್ತು, ನನ್ನ ಗುರುಗಳಾಗಿ ನೀವು ಇವತ್ತು ಸಿಕ್ಕಿದ್ದೀರಿ, ಅದು ಶ್ರೀಕೃಷ್ಣ ಪರಮಾತ್ಮನಿಂದ ಅಂತ ಅನ್ಸುತ್ತೆ.
ಹ್ಮ್. ಓಕೆ ಮಿತ್ರ, ವಂಡರ್ಫುಲ್, ಬಹಳ ಖುಷಿ ಆಯ್ತು ಕೇಳಿ. ಸೊ ಎಷ್ಟು ಜನ ಮಕ್ಕಳು?
ಮಗ ಈ ಫೈನಲ್ ಅಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ ಗುರುಗಳೇ, information science.
Okay, very good.
ಬರೋ ಜುಲೈ ಮುಗಿಯುತ್ತೆ.
ಸರಿ ಸರಿ.
ಇನ್ನೊಬ್ಬ 9th standard ಓದ್ತಾನೆ ಗುರುಗಳೇ.
ಹಾಂ.
ಅವನಿಗೆ ಅಷ್ಟು ಈ ನಿನ್ನೆ ಮೂಲ ಇದರಲ್ಲೇ ಹುಟ್ಟಿದ್ದ ಅವನು.
ಓಕೆ.
ಅದ ನವರಾತ್ರಿ ನಿನ್ನೆ ದಿವಸ ಬರ್ಡೇ ಇತ್ತು ಗುರುಗಳೇ.
ಹ್ಮ್ ಹ್ಮ್.
ಅವನು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಹಿಂದೆ ಮುಂದೆ ಇದ್ದಾನೆ ಅವನು.
ಓಕೆ.
ನಾನು ಅವ್ರಿಗೆಲ್ಲ ಒಂದು ಸಂಸ್ಕಾರದಲ್ಲಿ ಹೋಗೋಣ ಅಂತ.
ಓಕೆ.
ನನಗೆ ಒಂದು ಫ್ಯಾಷನಬಲ್ ಅದೆಲ್ಲ ಇಷ್ಟ.
ಓಕೆ.
ಕೆಲವೊಂದು ಭೌತಿಕ ವಸ್ತುಗಳ ಮೇಲೆ ಬಹಳ ಇಷ್ಟಪಡ್ತೀನಿ, ಫ್ಯಾಷನ್ ಅದು.
ಹ್ಮ್.
ಆದ್ರೆ ಯಾರಿಗೂ ನಾನು ಇದು ಮಾಡಬಾರ್ದು, ಅವ್ರ ಹೊರೆ ಆಗಿ. ಬಟ್ ನಮ್ ಕಷ್ಟದಲ್ಲಿ ನಾನು ಇದು ಮಾಡ್ಕೊಂಡು ಇದು ಮಾಡ್ಬೇಕು ಅಂತ ಇದೀನಿ.
ಓಕೆ.
ಆದ್ರೂ ಕೆಲವೊಂದ್ ಕಡೆ ಅತ್ಯಾಶೆಗೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ದು ದುಡ್ಡು ಕಳ್ಕೊಂಡಿದ್ದೀನಿ.
ಹ್ಮ್.
ಆಮೇಲೆ ಈಗ ಹೊರಗಡೆ ಪ್ರಪಂಚದಲ್ಲಿ ಹೋಗಿ ಎಂಟರ್ಟೈನ್ಮೆಂಟ್ ಎಂಜಾಯ್ಮೆಂಟ್ ಮಾಡ್ಬೇಕಂದ್ರೆ ನನ್ನ ಹತ್ರ ಹಣ ಇರಲ್ಲ.
ಓಕೆ.
ಅವಾಗ ಅದು ಸ್ವಲ್ಪ ಕ್ರಾಶ್ ಆಗ್ತಾ ಇರುತ್ತೆ. ಇದ್ದಿದ್ರಲ್ಲೇ ಏನೋ ಒಂದು ದೈವಶಕ್ತಿನೋ ಇವತ್ತು ಇಲ್ಲ ಅಂದ್ರೆ ಏನೋ ಒಂದು ರೂಪದಲ್ಲಿ ಏನೋ ಒಂದು ಸಕ್ಯಂತ ಹೋಗ್ತಾ ಇದೆ, ಅದ್ ನಂಬ್ಕೊಂಡಿದ್ದೀನಿ ಸರ್.
ಹ್ಮ್. ಏನು ಕೆಲಸ ಮಾಡೋದು ಮಿತ್ರ?
ಗುರುಗಳೇ, ನಾನು RTOದಲ್ಲಿ ಬ್ರೋಕರ್ ಕೆಲಸ ಮಾಡ್ತೀನಿ.
Okay, fine, good. So ಒಂದೆರಡು ಮೂರು ಪ್ರಶ್ನೆಗಳು ಕೇಳ್ತೀನಿ, ಅದಕ್ಕೆ ಉತ್ತರ ಕೊಟ್ಟರೆ ಬಹಳ ಸಂತೋಷ.
ಕೇಳ್ರಿ ಗುರುಗಳೇ, ಏನ್ ತೊಂದ್ರೆ ಇಲ್ಲ.
ಏನು ಆಧ್ಯಾತ್ಮ ಅಂದರೆ?
ಅದೇ ನಾವು ಅಧ್ಯಾತ್ಮ ಅಂದ್ರೆ ಒಳ್ಳೇದ್ರ ಜೊತೆಗೆ ನಾವು ಹೋಗೋದು.
Okay, fine. So ದೇವ್ರ ಕಂಡ್ರೆ ನನಗಿಷ್ಟ.
ಒಳ್ಳೇದು
ಏನು ದೇವ್ರಂದ್ರೆ?
ಈ ಯೂನಿವರ್ಸಲ್ ಆತಂದೇ ಅಲ್ಲ ಇಲ್ಲಿ.
ಓಕೆ
ಯೂನಿವರ್ಸಲ್ ಅಂದ್ರೆ ಆತನೊಳಗೆ ನಾವಿದೀವಿ, ನಾವು ಅಲ್ಲಿ ಬಂದು ಹೋಗುವವರು ಅಷ್ಟೇ, ನಾವು ಗೆಸ್ಟ್ಗಳು.
ಓಕೆ. ಮತ್ತೆ ದೇವ್ರು ಇದ್ದಾನೆ, ದೇವ್ರ ಒಳಗಡೆನೆ ನಾವು, ನಮ್ಮೊಳಗಡೆ ದೇವ್ರು ಇದಾನಲ್ಲ, ಇನ್ನೇನು ಹುಡ್ಕಾಡೋದು ದೇವ್ರನ್ನ?
ಎಲ್ಲ ಹುಡ್ಕ ನಾನು ಆತಗೆ ಕೃತಜ್ಞತೆ ಸಲ್ಲಿಸ್ಬೇಕಂದ್ರೆ ಒಂದ್ 20 ನಿಮಿಷ 30 ನಿಮಿಷ ಎಲ್ಲರೂ ಆತರ ಭಾವನೆ ಇರ್ಬೇಕು. ನಾ ಒಬ್ಬನೇ ಮಾಡಿದ್ರೆ ಅವರು ಆತರ ಇರ್ಬೇಕು.
ಖಂಡಿತವಾಗ್ಲು. ಓಕೆ. ಸೊ ಹೌದೌದು, ಡೆಫಿನೆಟ್ಲಿ ಹೇಳಬೇಕು, ಖಂಡಿತವಾಗ್ಲು.
Thanks ಹೇಳ್ಬೇಕು.
ಪ್ರಾರ್ಥನೆ ಬಹಳ ಮುಖ್ಯ, ಕೃತಜ್ಞತೆ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕೇ ಬೇಕು.
ಹೌದು
ಆದರೆ ಇಲ್ಲಿ ಹೆಂಡತಿ ಮಕ್ಕಳು ಹೆಂಡತಿಗೆ ಹಾಕಾಗಿ ಇಷ್ಟ ಇಲ್ಲ ಅಂತಂದರೆ, ಇಲ್ಲಿ ಎಲ್ಲರೂ ಏನಂದರೆ ನಮಗೆ ಸಂಸಾರ ಅಂದರೆ ಬೇರೆ, ಸೊ ಬ್ರಹ್ಮಚಾರಿ ಅಂದರೆ ಬೇರೆ, ಆಧ್ಯಾತ್ಮ ಅಂದರೆ ಬೇರೆ, ಇಲ್ಲಿ ಲೌಕಿಕ ಅಂದರೆ ಬೇರೆ, ಅಲೌಕಿಕ ಬೇರೆ, ನಾಡು ಬೇರೆ, ಕಾಡು ಬೇರೆ, ಎಲ್ಲವೂ ಬೇರೆ ಬೇರೆ ಇರೋದ್ರಿಂದ ನಾವೇನು ಮಾಡ್ತೀರಿ, ಎಲ್ಲ ಮಿಶ್ರಣ ಮಾಡ್ಬಿಡ್ತೀರಿ.
ಹೌದು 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 ಹೌದು
ಆ ಮಿಶ್ರಣ ಮಾಡಿದಾಗ ಬೇರೆಯವ್ರಿಗೆ ಇಷ್ಟ ಆಗೋದಿಲ್ಲ. ಉದಾಹರಣೆಗೆ ನಮ್ಮ ಮನೆಯಲ್ಲೇ ಹಾಲು, ಬೆಡ್ರೂಮು, ಕಿಚನ್ನು, ದೇವ್ರ ಮನೆ, ಬಾತ್ರೂಮು ಅಂತಿದೆ.
ಹೌದು ಗುರು,
ಬಾತ್ರೂಮಲ್ಲೇ ಯಾವಾಗಲೂ ಇರ್ತೀರಾ?
ಸಾಧ್ಯನೇ ಇಲ್ಲ ಗುರು.
ಸೊ ಅಲ್ಲಿ ಬೆಳಿಗ್ಗೆ ಹೋಗಿದ ತಕ್ಷಣ ಏನೋ ಕಾರ್ಯಕಲಾಪಗಳಿರ್ತವೆ, ದಿನ ನಿತ್ಯ ಕರ್ಮಗಳು ಮುಗಿಸ್ತೀರಿ.
ಹೌದು ಗುರು.
ಅದಾದ್ಮೇಲೆ ಕಿಚನಲ್ಲೇ 24 ಗಂಟೆ ಇರ್ತೀರಾ? ಇಲ್ಲ.
ಇಲ್ಲ ಇಲ್ಲ
ಹಾಲಲ್ಲೇ 24 ಗಂಟೆ ಇರ್ತೀರಾ? ದೇವ್ರ ಮನೇಲಿ ಇರ್ತೀರಾ? ಬೆಡ್ರೂಮಲ್ಲಿ ಇರ್ತೀರಾ? ಇಲ್ಲ. ಎಲ್ಲವೂ ಕೂಡ ಡಿವೈಡ್ ಆಗುತ್ತೆ 24 ಗಂಟೆಲಿ, ಇಂತಿಂಥ ಸಮಯ ಇಂತಿಂಥದಕ್ಕೆ ಅಂತ.
ಇಲ್ಲ. ಹೌದು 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 ಗುರು.
ಏನಾದರೂ ಅಪ್ಪಿತಪ್ಪಿ ನೀವು ಡೈನಿಂಗ್ ಹಾಲ್ ಬಿಟ್ಟು ಏನೋ ಬಾತ್ರೂಮಲ್ಲಿ ಏನಾದರೂ ಊಟ ಮಾಡಿದ್ರೆ ಅದು ಏನನ್ಸುತ್ತೆ ನೋಡೋರ್ಗೆ?
ಹೌದು ಗುರುಗಳೇ,
ಮಾಡಕ್ಕೆ ಸಾಧ್ಯವಾ ಹೋಗ್ಲಿ?
ಸಾಧ್ಯ.
ಖಂಡಿತವಾಗ್ಲಿಲ್ಲ. ಅದೇ ರೀತಿ ಮೆಂಟಾಲಿಟಿ ನಾನು ಒಂದು ರೀತಿ ಬಯಸ್ತೀನಿ.
ಹ್ಞೂ ಗುರುಗಳೇ,
ನನಗೆ ಹಾಲಲ್ಲಿ ಕುಂತ್ಕೊಳ್ಳೋಕೆ ಇಷ್ಟ. ನಮ್ಮ ಮನೆಯವಳು ಹಾಲಲ್ಲಿ ಯಾಕೆ ಕುಂತಿದ್ದೀರಾ, ರೂಮಿಗೆ ಬನ್ನಿ ಅಂತಾಳೆ. ರೂಮಲ್ಲಿ ಕುಂತ್ಕೊಂಡ್ರೆ ಮಕ್ಕಳು ಅಲ್ಲಿ ಯಾಕೆ ಕುಂತಿದ್ದೀರಾ, ನಮ್ಮ ಹತ್ರ ಬನ್ನಿ, ಟೆರೆಸ್ಗೆ ಹೋಗೋಣ ಅಂತ ಕರೀತಾರೆ.
ಹೌದು ಗುರುಗಳೇ,
ಸೊ ಇಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಕರೆಯೋದ್ರಿಂದ ನಾವು ಎಲ್ಲರಂಗೆ ಬದುಕೋದಕ್ಕಾಗೋದಿಲ್ಲ, ಅದೇ ಥರ ನಮ್ಮಂಗೇನೂ ನಾವು ಬದುಕಕ್ಕಾಗೋದಿಲ್ಲ.
ಹೌದು ಗುರುಗಳೇ, ಸತ್ಯ ಗುರುಗಳೇ.
ಯಾವ್ಯಾವ ಸಮಯದಲ್ಲಿ ಏನೇನನ್ನ ಮಾಡಬೇಕು ಅದನ್ನು ಮಾತ್ರ ಮಾಡಬೇಕು.
ಹೌದು ಗುರುಗಳೇ.
ಈಗ ನಾನು ನನ್ನ ಬೆಳಿಗ್ಗೆ ಎದ್ದೇಳೋದು ನಾನು 3 ಗಂಟೆ, 3ರಿಂದ 6 ಗಂಟೆ, ಇದು ದಿನನಿತ್ಯ ನಂದು ನಿತ್ಯಕರ್ಮ.
ಹೌದು ಗುರುಗಳೇ.
ಮನೆಗೆ ಯಾರಾದರೂ ನೆಂಟರು ಬಂದರೆ, ಇಲ್ಲಾಂದರೆ ಅಪ್ಪ ಅಮ್ಮ ರಿಲೇಟಿವ್ಸ್ ಯಾರಾದರೂ ಬಂದರೆ ನಾನು ಮಾಡೋದೇ ಇಲ್ಲ, ಮೆಡಿಟೇಷನ್ನೇ ಮಾಡಲ್ಲ.
ಹಾಂ ಹೌದು ಗುರುಗಳೇ.
ನಾನು ಯಾಕೆ ಅಂದರೆ 3 ಗಂಟೆಗೆ ಎದ್ದವ್ರು ಮನೆಯವ್ರಿಗೆಲ್ಲ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟೈತೆ, ಏನು ತೊಂದರೆ ಇಲ್ಲ, ಎದ್ದೊಳ್ತೀನಿ, ಸ್ನಾನ ಮಾಡ್ತೀನಿ, ನಂದು ನಿತ್ಯಕರ್ಮಗಳೇನಿದೆ ಪೂಜೆ ಪುನಸ್ಕಾರ ಮೆಡಿಟೇಷನ್ ಅವೆಲ್ಲ ಮಾಡ್ಕೊಳ್ತೀನಿ.
ಹೌದು ಗುರುಗಳೇ.
ಬಟ್ ಬಂದವ್ರಿಗೆಲ್ಲ ಯಾಕೆ ನಾನು ಅದನ್ನು ಪ್ರದರ್ಶನ ಮಾಡಬೇಕು?
ಹೌದು, ಅದೇ ಸತ್ಯ ಗುರುಗಳೇ. ಹೌದು, ನಮ್ಮದೇ.
ಅದನ್ನು ಮಾಡಂಗಿಲ್ಲ, ಅದು ಮಾಡಂಗಿಲ್ಲ, ನಾನು ಮಾಡೋದೂ ಇಲ್ಲ. ಅದಕ್ಕೋಸ್ಕರ ನಾನು ಇಂಡಿವಿಜುವಲ್ ಆಗಿದ್ದಾಗ ಮಾಡ್ತೀನಿ. ಯಾರಾದರೂ ಸ್ನೇಹಿತರು ಅವರು ಇವ್ರು ಬಂದರೆ ಖಂಡಿತವಾಗ್ಲೂ ಮಾಡಂಗಿಲ್ಲ.
ಹೌದು ಗುರು.
ಇವಾಗ ನಾನು ನೇಚರ್ಗೆ ಹೋಗ್ತೀನಿ, ಎಲ್ಲ ಬೆಟ್ಟದಲ್ಲಿ ಮಲಗಿರ್ತೀನಿ, ಅಲ್ಲಿ ಹೆಂಗೆ ಮಾಡೋಕ್ಕಾಗತ್ತೆ?
ಹೌದು ಹೌದು ಗುರುಗಳೇ.
ಆದ್ರಿಂದ ನಾವು ಆಧ್ಯಾತ್ಮಿಕದಲ್ಲಿ ಇದ್ದೀರಿ ಅಂತಂದರೆ, ನಾವು ಆಧ್ಯಾತ್ಮಿಕವನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಅಂದರೆ, ಮೊದಲನೇದೇನು ಅಂದರೆ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು,
ಹೌದು ಹೌದು ಗುರು.
ಅವ್ರಿಗೆ ತಕ್ಕಂಗೆ ನಾವು ಬದುಕುವಂಥ ಪ್ರಯತ್ನ ಮಾಡಬೇಕು. ಇದು ಮೊದಲು. ಅಂದರೆ ನೀನು ನನಗೆ ಅಡ್ಜಸ್ಟ್ ಆಗುವಂತಲ್ಲ, ನಾನು ನಿನಗೆ ಅಡ್ಜಸ್ಟ್ ಆಗ್ತೀನಿ, ಇದೇ ಆಧ್ಯಾತ್ಮ.
ಹೌದು ಗುರು.
ಹಂಗಾಗಿ ಹೆಂಡತಿ ಮಕ್ಕಳು ಏನು ಹೇಳ್ತಾರೆ ಅದನ್ನು ಕೇಳಬೇಕು, ಅದ್ರ ಜೊತೆಯಲ್ಲಿ ನಮ್ಮ ವೈಯಕ್ತಿಕವಾಗಿಯೂ ಇರಬೇಕು.
ಹೌದು ಹೌದು ಗುರು.
ಆಧ್ಯಾತ್ಮಿಕ ಅನ್ನೋದು ಆತ್ಮದ ಅಧ್ಯಯನ ಅಂತ, ಅಥವಾ ಎರಡನೇ ಅರ್ಥ ಅದಕ್ಕೆ ಕಲ್ಪಿಸ್ಬೇಕು ಅಂದರೆ ನಿಸರ್ಗದ ಜೊತೆಯಲ್ಲಿ ನಾವು ಅರ್ತು ಬೆರೆತು ಅದ್ರ ಜೊತೆ ಹೊಂದಾಣಿಕೆಯಿಂದ ಹೆಜ್ಜೆ ಹಾಕ್ತೀರಿ ಅನ್ನೋದು ಆಧ್ಯಾತ್ಮ.
ಹೌದು ಗುರು.
ಆದ್ರಿಂದ ಅದನ್ನು ಮೂಲವಾಗಿ ಆಳವಾದ ಅರ್ಥ ಏನು ಅಂತಂದರೆ, ನೀನು ನನಗೆ ಹೊಂದಾಣಿಕೆ ಆಗು ಅಲ್ಲ, ನಾನು ನಿನಗೆ ಹೊಂದಿಸ್ಕೊಳ್ತೀನಿ, ನಾನು ನಿನಗೆ ಶರಣಾಗತಿಯಾಗಿದ್ದೀನಿ, ನಿನಗೆ ಹೆಂಗೆ ಬೇಕು ಹೇಳು.
ಹೌದು ಹೌದು ಗುರು.
ಅದರ ಜೊತೆಯಲ್ಲಿ ವೈಯಕ್ತಿಕವಾಗಿ ನನಗೇನಾದರೂ ಸಮಯ ಸಿಕ್ಕಿದ್ರೆ ನಾನು ಆ ಸಮಯವನ್ನು ಬೇಕಾದ್ರೆ ಆಧ್ಯಾತ್ಮಿಕಕ್ಕೋಸ್ಕರ ಉಪಯೋಗಿಸ್ತೀನಿ ಹೊರತು 24 ಗಂಟೆ ಈಗ ನನಗೆ ಪುಸ್ತಕ ಓದೋದಿಷ್ಟ, ಕೆಲವೊಂದು ಆಡಿಯೋಗಳು ಕೇಳೋದಿಷ್ಟ, ವಿಡಿಯೋ ನೋಡೋದಿಷ್ಟ, ಹಂಗಂತೇಳಿ 24 ಗಂಟೆ ಅದನ್ನೇ ಮಾಡ್ಕೊಂಡಿರೋಕ್ಕಾಗತ್ತಾ?
ಹೌದು ಗುರು. ಹೌದು, ಸಾಧ್ಯನೇ.
ಅದೇ ರೀತಿ ಆಧ್ಯಾತ್ಮ ಅಂದರೆ ಸಾಕಷ್ಟು ಜನ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಆಧ್ಯಾತ್ಮಿಕದಲ್ಲೇ ಇದ್ದಾರೆ, ನಾವು ಅಲ್ಲೇ ಇದ್ದೀರಿ, ಅದ್ರೊಳಗಡೆನೇ ಇದ್ದೀರಿ, ನಮಗೆ ಗೊತ್ತಿಲ್ಲ ಅಷ್ಟೇ.
ಹೌದು ಹೌದು
ನಾವು ಎಲ್ಲೇ ಮನೇಲಿರಲಿ, ಸಂಸಾರಿ ಆಗಿರಲಿ, ಸನ್ಯಾಸಿ ಆಗಿರಲಿ, ಅಥವಾ ಬ್ರಹ್ಮಚಾರಿ ಆಗಿರಲಿ, ಮಕ್ಕಳಾಗಿರಲಿ, ಯುವಕರಾಗಿರಲಿ, ಮಧ್ಯಮ ವಯಸ್ಕರು, ವಯೋವೃದ್ಧರು, ಇವರೆಲ್ಲರೂ ಕೂಡ ಆಧ್ಯಾತ್ಮಿಕದಲ್ಲೇ ಇದ್ದೀರಿ.
ಹೌದು ಹೌದು ಗುರು.
ಆದರೆ ನಮಗೆ ಪರ್ಟಿಕ್ಯುಲರ್ ಆಗಿ ಏನೋ ಬೇಕು, ಆ ಏನೋ ಬೇಕು ಅನ್ನೋದಕ್ಕೋಸ್ಕರ ನಾವು ಅದನ್ನು ಕುಂತ್ಕೊಂಡು ಮಾಡಿದಾಗ ಎಲ್ಲರೂ ಏನು ಮಾಡ್ತಾರೆ, ಇವನೇನೋ ವಿಚಿತ್ರವಾಗಿದ್ದಾನಲ್ಲ, ವಿಶೇಷವಾಗಿದ್ದಾನಲ್ಲ, ವಿಭಿನ್ನವಾಗಿದ್ದಾನಲ್ಲ ಅಂತ ಇರಕ್ಕೆ ಬಿಡಲ್ಲ.
ಹೌದು ಹೌದು ಹೌದು
ಆದ್ರಿಂದ ನಾವು ಕೇವಲ ಅದನ್ನು ವೈಯಕ್ತಿಕವಾಗಿ ನಾವು ಉಪಯೋಗಿಸ್ಕೊಳ್ಬೇಕು ಹೊರತು ಎಲ್ಲರೆದುರಿಗೂ ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ.
ಸರಿ.
ಆದ್ರಿಂದ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಫಾರ್ ಎಕ್ಸಾಂಪಲ್ ಗಂಡ, ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಯಾರೋ ಇರ್ತಾರೆ.
ಹೌದು,
ಇವರೆಲ್ಲರನ್ನೂ ನಾವು ಆರೋಗ್ಯ, ತೃಪ್ತಿ, ನೆಮ್ಮದಿಯಾಗಿ ನೋಡ್ಕೊಂಡ್ಬಿಟ್ರೆ ಇದೇ ಆಧ್ಯಾತ್ಮ.
ಅದು ಸತ್ಯ ಸತ್ಯ ಗುರು.
ಇದಕ್ಕಿಂತ ದೊಡ್ಡ ಆಧ್ಯಾತ್ಮ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ ಮಿತ್ರ.
ಸೊ
ಇಲ್ಲ ಗುರುಗಳೇ, ನಾನು ಅವ್ರಿಗೆ ಇದು ದಿನನಿತ್ಯಕ್ಕೂ ಇದು ಏನ್ ತೊಂದ್ರೆ ಇಲ್ಲ. ಈ ಲೌಕಿಕವಾಗಿ ಹೊರಗಡೆ ಸುತ್ತೋದು ಅದು ಇದಕ್ಕೆ ಅದು ಒಂದ್ ಸ್ವಲ್ಪ ಕಷ್ಟ.
ಅದು ಅವ್ರಿಗಿಚ್ಛೆ, ಅವ್ರಿಗಿಚ್ಛೆ.
ಹಾ,
ನನಗೆ ತಿಳಿದಂಗೆ ಎರಡೇ ಫಿಲಾಸಫಿ ಲೈಫಲ್ಲಿರೋದು, ಹುಟ್ಟಿನಿಂದ ಸಾವಿನವರೆಗೂ ಎರಡು. ಅದೇನು ಅಂದರೆ, ನನಗಿಷ್ಟ ಇದೆ, ನನಗಿಷ್ಟ ಇಲ್ಲ.
ಹೌದೌದು,
ಇಷ್ಟ ಇರೋದನ್ನ ನೀನು ಇಷ್ಟ ಪಡಬೇಡ ಇಷ್ಟ ಪಡಬೇಡ ಅಂದರೆ ಅದು ಸಾಧ್ಯವಿಲ್ಲ. ಇಷ್ಟ ಇಲ್ಲದೆ ಇರೋದನ್ನ ನೀನು ಇಷ್ಟಪಡು ಇಷ್ಟಪಡು, ಅದು ಸಾಧ್ಯವಿಲ್ಲ.
ಹೌದು ಹೌದು
ಇಲ್ಲಿ ನನಗಿಷ್ಟ ಇದೆ ಇಷ್ಟ ಇಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಬೇರೆ ಬೇರೆ ಅನ್ವಯಿಸುತ್ತೆ.
ಹೌದು,
ಇದನ್ನ ನಾವು ಇವಾಗ ನಿಮಗಿಷ್ಟ ಇಲ್ಲ ಅಂತಂದ್ರೆ ಹೆಂಡತಿಗಿಷ್ಟ, ಮಕ್ಕಳಿಗಿಷ್ಟ, ಸುತ್ತಲೇ ಬಿಡಿ.
ಹಾ,
ಅದನ್ನ ನೀನು ಸುತ್ತಬೇಡ. ಈಗ ಅವರು ಸುತ್ತಬೇಡ ಅಂತ ಹೇಳಿದ್ರೆ ಆಯ್ತು ನಾನು ಬಿಟ್ಟುಬಿಡ್ತೀನಿ, ನೀನು ಆಧ್ಯಾತ್ಮಿಕನ್ ಬಿಟ್ಬಿಡು, ಧ್ಯಾನ ಮಾಡಬೇಡ ಅಂತ ಅವರು ಸ್ಟ್ರೈಕ್ ಮಾಡ್ತಾರೆ.
ಹ್ಮ್, ಹೌದು
ಅವಾಗ ಬಿಡಕ್ಕಾಗತ್ತಾ?
ಹೌದು
ಅದಕ್ಕೋಸ್ಕರ ಇಲ್ಲಿ ಮೊದಲು ತಿಳುವಳಿಕೆ ಅಂದ್ರೆ ಏನು ಅಂತಂದ್ರೆ, ಯಾರಿಗೆ ಏನು ಇಷ್ಟ ಇದೆ, ಯಾರಿಗೆ ಏನು ಇಷ್ಟ ಇಲ್ಲ.
ಹೌದು
ಇಷ್ಟ ಇರೋದನ್ನ ನಾವು ಪೂರೈಸಬೇಕು. ಹೆಂಡತಿಗೆ ಏನಿಷ್ಟ ಅದನ್ನು ಪೂರೈಸಬೇಕು, ಮಕ್ಕಳಿಗೆ ಏನಿಷ್ಟ ಅದನ್ನು ಪೂರೈಸಬೇಕು.
ಹೌದು,
ಎಲ್ಲವನ್ನೂ ಸಾಧ್ಯವಾಗಲಿಲ್ಲ ಅಂದ್ರೆ ನಮ್ಮ ಯೋಗ್ಯತೆ ಅರ್ಹತೆಗೆ ತಕ್ಕಂಥದ್ದಾದರೂ ಪೂರೈಸ್ತಾ ಹೋಗ್ಬೇಕು.
ಅದ್ ಮಾಡ್ತಾ ಇದ್ದೀನಿ ಗುರುಗಳೇ, ಪ್ರಯತ್ನ ಮಾಡ್ತಾ ಇದ್ದೀನಿ.
ಇದನ್ನ ಮಾಡಿದ್ರೆ ಏನ್ ಮಾಡ್ತಾರೆ ಅವರು ಕೂಡ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸೋದಕ್ಕೆ ಒಂದು ಹೆಜ್ಜೆ ಇಡ್ತಾರೆ. ಆಧ್ಯಾತ್ಮಿಕದಲ್ಲಿರೋರ್ದು ಮೂಲ ಒಂದು ಸ್ವಭಾವ ಗುಣ ಏನು ಅಂತಂದ್ರೆ, ನಾನು ನಿನಗೆ 10 ಸಲ ಹೆಲ್ಪ್ ಮಾಡ್ತೀನಿ, ನೀನು ನನಗೆ ಒಂದು ಸಲನಾದರೂ ಹೆಲ್ಪ್ ಮಾಡು ಅಂತ.
ಹ್ಞೂ, ಹೌದು
ಕಡೆ ಪಕ್ಷ ನಾನು ನಿನಗೆ ತುಂಬ ಮಿನಿಮಮ್ ಅಂದರೆ 3 ಸಲ ನಾನು ಹೆಲ್ಪ್ ಮಾಡ್ತೀನಿ ನಿನಗೆ, ನೀನು ಒಂದು ಸಲನಾದರೂ ಹೆಲ್ಪ್ ಮಾಡು ಅಂತ ರಿಕ್ವೆಸ್ಟ್ ಮಾಡೋದೇ ಆಧ್ಯಾತ್ಮ.
ಹೌದು
ಆದ್ರಿಂದ ಅವ್ರಿಗೆ ಏನು ಇಷ್ಟ ಇದೆ ಕಷ್ಟ ಇದೆ ಅದನ್ನು ನಾನು ಜಡ್ಜ್ ಮಾಡೋಕ್ಕಾಗಲ್ಲ ಮಿತ್ರ, ಅದು ಅವ್ರವ್ರಿಗಿಷ್ಟೇ.
ಹೌದು ಗುರುಗಳೇ, ಹೌದು
ಹೋಟ್ಲಿಗೆ ಹೋದವ್ರಿಗೆ ಅವ್ರಿಗೆ ಏನೇನು ಬೇಕು, ಒಬ್ಬ ಇಡ್ಲಿ ತಗೋತಾನೆ, ಒಬ್ಬ ಪೂರಿ ತಗೊಳ್ತಾನೆ, ಇನ್ನೊಬ್ಬ ವಡೆ ತಗೋತಾನೆ, ಅದು ಅವ್ರವ್ರ ಇಷ್ಟ.
ಹೌದು
ಏಯ್ ನೀನು ಯಾಕೆ ವಡೆ ತಗತ್ಯಾ, ನೀನು ಇಡ್ಲಿನೇ ತಗೊಳ್ಳೋ, ಅವ್ನಿಗೆ ಇಡ್ಲಿ ಅಂದ್ರೆ ಅಲರ್ಜಿ.
ಹೌದು.
ಆದ್ರಿಂದ ಇನ್ನೊಬ್ರಿಗೆ ದಯಮಾಡಿ ಅಡ್ವೈಸ್ ಮಾಡಕ್ಕೆ ಹೋಗ್ಬಾರ್ದು. ಇದನ್ನೇ ತಿನ್ನು, ಹಿಂದೆ ಹಿಂಗೆ ಇರು, ಅದನ್ನು ಹೇಳಕ್ ಹೋಗ್ಬಾರ್ದು. ಅವ್ರಿಗೆ ಅದನ್ನು ತಿನ್ನೋ ರೀತಿ ಮಾಡಬೇಕಾಗತ್ತೆ ಕೆಲವೊಂದ್ಸಲ. ಅದ್ರ ಬಗ್ಗೆ ಇಡ್ಲಿ ಬಗ್ಗೆ ಅವನಿಗೆ ಮಾಹಿತಿಗಳನ್ನು ಕೊಡ್ತಾ ಹೋದ್ರೆ ನಾಳೆ ದಿವಸ ಇಡ್ಲಿ ಇಷ್ಟ ಆಗ್ಬೋದು ಅವನಿಗೆ.
ಇಲ್ಲ ಗುರುಗಳೇ, ನಾನು ಅವ್ರಿಗೆ ಏನು ಇನ್ಸ್ಟಿಟ್ಯೂಟ್ ಮಾಡ್ತಾ ಇಲ್ಲ, ಬಟ್ ನಾನ್ ಮಾಡೋದು ಅವ್ರಿಗೆ ಒಂದ್ ಸ್ವಲ್ಪ ಇದಾಗ್ತದೆ. ನನಗೆ ಸ್ವಲ್ಪ ಫೈನಾನ್ಸಿಯಲ್ಲಿ ಫ್ರೀಡಮ್ ಇಲ್ವಲ್ಲ, ಅದರಿಂದ ಸ್ವಲ್ಪ ನಾನು ಯಾರಿಗೆ ತೊಂದರೆ ಕೊಡಲ್ದಂಗೆ ಸಾಲ ಮಾಡ್ಕೊಂಡಾಗ ಈ ತರ ಲೈಫ್ ಲೀಡ್ ಮಾಡೋದ್ ಬೇಡ ಅನ್ನೋ ಒಂದು ಉದ್ದೇಶದಿಂದ ಕಂಟ್ರೋಲ್ನಾಗೆ ಇದು ಮಾಡ್ತಾ ಇದ್ದೀನಿ.
ಹೌದು, ಓಕೆ. ಅಲ್ಲ, ನಾನು ಹೇಳೋದೇನು ಗೊತ್ತಾ ಮಿತ್ರ, ಇವಾಗ ನೀವು ಮಾಡ್ತಾ ಇರೋದು ಮನೇಲಿ ಇಷ್ಟ ಆಗ್ತಾ ಇಲ್ಲ ಅಂದ್ರೆ ನೀವು ಮಾಡ್ತಾ ಇರೋದನ್ನ ಅವ್ರು ನೋಡ್ತಾವ್ರೆ ಅಂತ
ಅದು ಬಿಟ್ಟರೆ ಹಾ,
ಅದನ್ನ ನೋಡಿಕೊಂಡು ಪ್ರದರ್ಶನ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ.
ಹೌದು.
ಈಗ ನಾನು
ಇಲ್ಲ ಗುರುಗಳೇ, ಅದು ನಾನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 5 ಗಂಟೆ ಒಳಗೆ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ ಅವ್ರ ಎದ್ದೇಳೋದ್ರೊಳಗೆ.
ಓಕೆ
ಮತ್ತೇನು ಅದು ಯೋಗಕ್ಕೆ ಹೋಗಕ್ಕೆ ಮುಂಚೆ ನಾವು ಪ್ರೇಯರ್ ಮಾಡಿ ಹೋಗ್ಬಿಡ್ತೀವಿ.
ಹೌದು. ಈಗ ನನಗೆ ಧ್ಯಾನ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಹೌದು
ಹಿಂಗೆ ಕುಂತ್ಕೊಂಡ್ರೆ ಕಣ್ಣು ಮುಚ್ಕೊಂಡು ಅವರು ಧ್ಯಾನ ಮಾಡ್ತಾವ್ರೆ ಅಂತ ಅನ್ಕೊಳ್ತಾರೆ. ನಮ್ಮ ಮನೇಲಿ ಇವಾಗೆಲ್ಲ ಒಪ್ಕೊಂಡ್ಬಿಟ್ಟು, ಬಟ್ ಇದನ್ನ 15-16 ವರ್ಷದ ಹಿಂದಿನ ಕತೆ ಹೇಳ್ತಾ ಇದ್ದೀನಿ. ಈ ರೀತಿ ಕುಂತ್ಕೊಂಡು ಇವೇ ಸುಮ್ ಕುಂತ್ಕೊಂಡು ಟೈಮ್ ಪಾಸ್ ಮಾಡ್ತಾವನಲ್ಲ ಅಂತ ಅನ್ನೋರು.
ಹೌದು
ಅದಕ್ಕೆ ನಾನೇನ್ ಮಾಡ್ತಾ ಇದ್ದೆ, ಮಲಗ್ಬಿಡ್ತಾ ಇದ್ದೆ, ಬೆಡ್ಶೀಟ್ ಹೊತ್ಕೊಂಡು ಮಲಗ್ಬಿಡ್ತಾ ಇದ್ದೆ ಹಿಂಗೆ. ನಾನು ಮಲಗಿಲ್ಲ, ಅವಳ ಪ್ರಕಾರ ಮಲಗಿದ್ದೀನಿ, ಆದ್ರೆ ನಾನು ಧ್ಯಾನ ಮಾಡ್ತಾ ಇದ್ದೀನಿ.
ಹಾ ಹೌದು
ಯಾಕೆ ಹಿಂಗೆ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ. ಹಿಂಗೆ ಕುಂತ್ಕೊಂಡ್ರೆ ಅವ್ರಿಗೆ ಏನೋ ಪಾಪ ಡಿಸ್ಟರ್ಬೆನ್ಸ್ ಅವ್ರಿಗೆ.
ಹೌದು
ನನಗೆ ಧ್ಯಾನ ಕಲ್ತಿರೋದ್ರಿಂದ ನಾನು ಹಿಂಗೆ ಬೇಕಾದ್ರೂ ಕುಂತ್ಕೊಂಡು ಮಾಡ್ತೀನಿ, ಮಲ್ಕೊಂಡು ಮಾಡ್ತೀನಿ, ನಾನು ಶಿರಸಾಸನದಲ್ಲಿ ಮಾಡ್ತೀನಿ, ಪದ್ಮಾಸನದಲ್ಲಿ ಮಾಡ್ತೀನಿ, ನನಗೆ ಎಲ್ಲೆಲ್ಲಿ ನೀರಲ್ಲಿ ಬೇಕಾದ್ರೂ ಧ್ಯಾನ ಮಾಡ್ತೀನಿ, ಬೆಂಕಿಲೂ ಕೂಡ ಧ್ಯಾನ ಮಾಡ್ತೀನಿ.
ಹೌದು
ನನಗೆ ಧ್ಯಾನಕ್ಕೆ ಏನು ಇಂಥದ್ದೇ ಬೇಕು, ಹಿಂಗೆ ಇರ್ಬೇಕು, ಹಂಗೆ ಇರ್ಬೇಕು, ಅದೇನೂ ಇಲ್ಲ.
ಹೌದು
ಆದ್ರಿಂದ ನಾನು ಹೇಳ್ತಾ ಇರೋದು, ಈಗ ಅವ್ರು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಅಬ್ಸರ್ವ್ ಮಾಡ್ತಾವ್ರೆ ಅಂತ ಅರ್ಥ.
ಹೌದು
ಅದಕ್ಕೆ ಅವ್ರ ಮುಂದೆ ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ. ನಾನು ಏನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಾದರೆ ಸಾಕು. ಧ್ಯಾನ ಅನ್ನೋದು ವೈಯಕ್ತಿಕ, ಇನ್ನೊಬ್ರಿಗೆ ಹೇಳ್ಬಿಟ್ಟು ಮಾಡೋ ಅಂಥದ್ದಲ್ಲ.
ಹೌದು
ನನಗೆ ಬೇಕು, ಅದಕ್ಕೋಸ್ಕರ ನಾನು ಮಾಡ್ತೀನಿ.
ಹೌದು
ನನಗೆ ಹೊಟ್ಟೆ ಹಸಿತಾ ಇದೆ, ನಾನು ಊಟ ಮಾಡ್ತೀನಿ.
ಹೌದು
ಆದ್ರಿಂದ ಇನ್ನೊಬ್ರಿಗೆ ಪ್ರದರ್ಶನ ಮಾಡೋದು ಬೇಕಾಗಿಲ್ಲ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟಿಗೆ ಅವರು ನಮ್ಮನ್ನು, ನಾನು ಧ್ಯಾನ ಮಾಡ್ತಾ ಇದ್ದೀನಿ ಅಂದರೆ ಅವ್ರಿಗೆ ಕನ್ವಿನ್ಸ್ ಮಾಡಿ ಅವರು ಸಪೋರ್ಟ್ ಮಾಡೋ ಥರ ಮಾಡ್ಕೊಳ್ಬೇಕು. ಅಕಸ್ಮಾತ್ ಅವರು ಸಪೋರ್ಟ್ ಮಾಡ್ತಾ ಇಲ್ಲ ಧ್ಯಾನಕ್ಕೆ ಅಂತಂದರೆ ನಾವು ಅವ್ರ ಎದುರುಗಡೆ ಮಾಡೋಕ್ಕೆ ಹೋಗ್ಬಾರ್ದು.
ಹೌದು ಹೌದು
ಆಗ ಏನಾಗುತ್ತೆ, ಮಾಡೋಕ್ಕೋದ್ರೆ ಡುವಲ್ ಮೈಂಡ್ ಅಂದರೆ ದ್ವಂದ್ವಗಳು ಉಂಟಾಗುತ್ತೆ.
ಹೌದು
ಅವರು ಮಾಡಬೇಡ ಅಂತ, ನಾನು ಮಾಡ್ತೀನಿ ಅಂತ.
ಹೌದು
ಪಾಪ ಅವ್ರು ಹೇಳ್ದಂಗೂ ಮಾಡದೇ ಇರೋಕ್ಕೂ ಆಗಲ್ಲ, ನಾನು ಮಾಡೋದಕ್ಕೂ ಆಗಲ್ಲ.
ಹೌದು
ಆದ್ರಿಂದ ಅಕಸ್ಮಾತ್ ಸೀದಾ ಹೋದ, ಒಂದು ಜಾಗಿಂಗ್ ಡ್ರೆಸ್ ಹಾಕೊಂಡ, ಪಾರ್ಕಲ್ಲಿ ಕುಂತ್ಕೊಂಡ, ಒಂದು ಸ್ವಲ್ಪ ಪ್ರಾಣಾಯಾಮ ಮಾಡ್ದ, ಒಂದು 10 ನಿಮಿಷ ಧ್ಯಾನ ಮಾಡ್ದ, ಬಂದ, ಮುಗಿದೋಯ್ತು. ಎಲ್ಲೋಗಿದೆ ಅಂತ ಕೇಳಿದ್ರೆ ಜಾಗಿಂಗ್ ಹೋಗಿದ್ದೆ ಅಂತ ಹೇಳಿದ್ರೆ ಮುಗೀತು.
ಹೌದು ಹೌದು
ಆದ್ರಿಂದ ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಹರ್ಟ್ ಮಾಡ್ದೇನೆ, ಇನ್ನೊಬ್ಬರಿಗೆ ತೊಂದರೆ ಕೊಡ್ದೇನೆ, ಇನ್ನೊಬ್ಬರಿಗೆ ಭಾರವಾಗ್ದೇನೆ, ಇನ್ನೊಬ್ಬರ ಕೈಯಲ್ಲಿ ನಮಗೆ ದೃಷ್ಟಿ ಬೀಳ್ದೇನೆ.
ಹೌದು
ಇದೆಲ್ಲ ದೃಷ್ಟಿನೇ. ಈಗ ನಿಮ್ಮ ಹೆಂಡತಿಗೆ ಇಷ್ಟ ಇಲ್ಲ, ನೀವು ಮಾಡ್ತಾ ಇದ್ರೆ ದೃಷ್ಟಿ ಅದು.
ಹೌದು ಹೌದು
ಸೊ ಅದನ್ನ ಯಾವುದೋ ರೂಪದಲ್ಲಿ ನಾವು ಪರಿಹಾರ ಮಾಡ್ಕೊಳ್ಬೇಕು. ಅಂದ್ರೆ ಪ್ರತಿಯೊಂದು ಸಮಸ್ಯೆಗೆ 108 ಪರಿಹಾರಗಳಿರ್ತವೆ. ಆದ್ರಿಂದ ಸಾಧ್ಯವಾದಷ್ಟು ಯಾರಿಗೂ ಹರ್ಟ್ ಆಗದೇನೆ ಮಾಡುವಂಥದ್ದು ಇದೆಯಲ್ಲ, ಇದು ಅದ್ಭುತವಾದ ರಿಸಲ್ಟ್ ಕೊಡುತ್ತೆ.
ಹೌದು.
ಇನ್ನೊಬ್ರಿಗೆ ಹರ್ಟ್ ಮಾಡಿ ಅವ್ರಿಗೆ ಬೈದು ಒಡೆದು ನಾವು ಅವ್ರಿಗೆ ಹೇಳಿ ಅವ್ರ ವಿರುದ್ಧವಾಗಿ ನಾವು ಮಾಡೋದು ಇದು ಯಾವುದು ರಿಸಲ್ಟ್ ಕೊಡಲ್ಲ ಮಿತ್ರ, ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಅದು ಅನುಭವ ಪಡೆದದ್ದೇ ಹೇಳಿದ.
ಹೌದು.
ಹೌದು
ಆದ್ರಿಂದ ನಿಧಾನವಾಗಿ ಅವ್ರಿಗೆ ಒಪ್ಸಕ್ಕೆ ಪ್ರಯತ್ನ ಮಾಡಿ ಮಾಡಿ, ಖಂಡಿತವಾಗ್ಲೂ ಇವತ್ತೆಲ್ಲ ನಾಳೆ ಒಪ್ಕೊಳ್ತಾರೆ. ಒಪ್ಕೊಳ್ಳಿಲ್ಲ ಅಂದರೆ ತೊಂದರೆ ಇಲ್ಲ, ಅವ್ರು ಎದುರುಗಡೆ ಮಾಡೋ ಅವಶ್ಯಕತೆ ಇಲ್ಲ, ನಾವು ಎಲ್ಲ ಹೊರಗಡೆ ಮಾಡ್ಕೊಳ್ಬೋದು.
ಹೌದು.
108 ದಾರಿಗಳಿದೆ. ಓಕೆ, ಬಹಳ ಸಂತೋಷ ಆಯಿತು ಮಿತ್ರ ಮಾತಾಡಿದ್ದಕ್ಕೆ, ಧನ್ಯವಾದಗಳು.
ಇಲ್ಲ, ನಿಮ್ದು ಸ್ವೀಕಾರ ಮಾಡ್ತೀನಿ ಗುರುಗಳು, ನೀವು ಹೇಳಿದ್ದೆಲ್ಲ ತಾಳ್ಮೆಯಿಂದ ಸ್ವೀಕಾರ ಮಾಡ್ತೀನಿ.
ಓಕೆಪ್ಪ, ಬಹಳ ಸಂತೋಷ,
ತುಂಬಾ ತುಂಬಾ ಧನ್ಯವಾದಗಳು. ಹರಿ ಓಂ.
ಧನ್ಯವಾದಗಳು, ಧನ್ಯವಾದಗಳು.